ಬಸವನಗುಡಿ ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ ನೂತನ ಮಂಡಲ ಅಧ್ಯಕ್ಷರ ಪದಗ್ರಹಣ ಸಮಾರಂಭವನ್ನು ಶಂಕರ್ನಾಗ್ ಸರ್ಕಲ್ ತಿರುಪತಿ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದ ರವಿ ಸುಬ್ರಹ್ಮಣ್ಯರವರು, ಮಾನ್ಯ ಸಂಸದರಾದ ತೇಜಸ್ವಿ ಸೂರ್ಯರವರು ಮತ್ತು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಿಕೆ ರಾಮಮೂರ್ತಿ ರವರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರುಗಳಾದ ಸಂಗಾತಿ ವೆಂಕಟೇಶ್ ರವರು ಹಾಗೂ ಇನ್ನೂ ಅನೇಕ ಬಿಬಿಎಂಪಿ ಸದಸ್ಯರು ಸೇರಿ ಪ್ರವೀಣ್ ಶೆಟ್ಟಿರವರಿಗೆ ಅಧಿಕಾರ ಹಸ್ತಾಂತರ ಮಾಡುವ ಮೂಲಕ ಪಕ್ಷ ಸಂಘಟನೆಗೆ ಶುಭ ಕೋರಿದರು.
ಫಸ್ಟು ಎಲ್ಲ ನಿಮ್ಮ ಮಿತ್ರರಿಗೆಲ್ರಿಗೂ ನಮಸ್ಕಾರ ಹಾಗೂ ಕಾರ್ಯಕರ್ತ ಬಂಧು ಮಿತ್ರರಿಗೆಲ್ರಿಗೂ ನಾನು ಫಸ್ಟು ನಮಸ್ಕಾರಗಳನ್ನು ಹೇಳ್ತೀನಿ. ಇವತ್ತು ಬಸವನಗುಡಿ ಮಂಡಲದ ಅಧ್ಯಕ್ಷ ಸ್ಥಾನದ ಪದಗ್ರಹಣದ ಒಂದು ಬಸವನಗುಡಿ ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ, ಈ ಬಸವನಗುಡಿ ಭಾಗದಲ್ಲಿ ನನ್ನನ್ನು ಈ ಅಧ್ಯಕ್ಷ ಸ್ಥಾನಕ್ಕೆ ನನ್ನ ಆಯ್ಕೆ ಮಾಡಿದ ಎಲ್ಲ ಪಕ್ಷದ ಹಿರಿಯರಿಗೂ, ಶಾಸಕರಿಗೂ, ಸಂಸದರಿಗೂ ನಾನು ಚಿರಋಣಿ ಆಗಿರ್ತೀನಿ. ನಾನು ಭಾಗ್ಯ ಅನ್ಕೋತೀನಿ, ಯಾಕಂದರೆ ನನ್ನನ್ನು ಈ ಜವಾಬ್ದಾರಿಗೆ ಆಯ್ಕೆ ಮಾಡಿದ್ದಾರೆ. ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಕಾರ್ಯಕರ್ತ ಮಿತ್ರರಿಗೂ ಎಲ್ರಿಗೂ ಮುಂದಿನ ಯುವ ಪೀಳಿಗೆಯನ್ನು ನಾನು ಇದಕ್ಕೆ ಯಾವುದು ಪಕ್ಷಕ್ಕೆ ಸೇರ್ಪಡೆ ಮಾಡೋದ್ರಲ್ಲಿ ನಾನು ಫಸ್ಟು ನನ್ನ ಸಂಕಲ್ಪವನ್ನು ಅದಿಟ್ಟುಕೊಂಡು ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸ್ಕೊಂಡು ಬಸವನಗುಡಿಯಲ್ಲಿ ಪಕ್ಷವನ್ನು ಇನ್ನೂ ಬಲಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಅಂತ ಈ ಮೂಲಕ ನಾನು ಭರವಸೆಯನ್ನು ಕೊಡ್ತೀನಿ. ಎಲ್ರಿಗೂ ಧನ್ಯವಾದ, ಎಲ್ರಿಗೂ ನಮಸ್ಕಾರ. ಸಾಮಾನ್ಯ ಕಾರ್ಯಕರ್ತರಿಗೆ ಬಸವನಗುಡಿಯಲ್ಲಿ ಈ ಥರದ ಅಧಿಕಾರಗಳನ್ನು ಕೊಡ್ತಾ ಇರೋದು ಭಾರತೀಯ ಜನತಾ ಪಕ್ಷದಲ್ಲಿ ಅದು ಯಾವಾಗಲೂ ನಿರಂತರವಾಗಿ ನಡೀತಾ ಬಂದಿರೋದು. ನಾನು ಯಾಕಂದರೆ 2010ರಲ್ಲಿ ಯುವ ಮೋರ್ಚಾದ ಜವಾಬ್ದಾರಿಯನ್ನು ನಾನು ತಗೊಂಡು ಕೆಲಸ ಮಾಡಿದವನು. ಅದಾದಮೇಲೆ ನಾನು ಮಂಡಲದ ಸೆಕ್ರೆಟ್ರಿಯಾಗಿ, ಮಂಡಲದ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡಿದ ನನಗೆ ಅನುಭವ ಇದೆ. ಆ ಅನುಭವದ ಮೇಲೇ ಕಾರ್ಯಕರ್ತರುಗಳಿಗೆ ಕೊಡುವಂಥದ್ದು, ಕಾರ್ಯಕರ್ತರ ಪಕ್ಷ ಎಲ್ಲ ಜವಾಬ್ದಾರಿಯನ್ನು ಕಾರ್ಯಕರ್ತರಿಗೆ ಕೊಡ್ತಾ ಇರುವಂಥದ್ದು ಇದು. ಭಾಜಪ ಅನ್ನೋದು ಯಾವತ್ತೂ ಕಾರ್ಯಕರ್ತರ ಪಕ್ಷ.
ಇವತ್ತೊಂದಿನ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕ ಶ್ರೀಯುತ ಪ್ರವೀಣ್ ಶೆಟ್ಟಿ ಅವರಿಗೆ ಮೊದಲನೇದಾಗಿ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೂತನವಾಗಿ ಪದಗ್ರಹಣ ಮಾಡ್ತಿರೋಂಥ ಬಸವನಗುಡಿ ಮಂಡಲದ ಅಧ್ಯಕ್ಷರಾಗಿ ಪದಗ್ರಹಣ ಮಾಡ್ತಿರೋ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತ ಶ್ರೀಯುತ ಪ್ರವೀಣ್ ಶೆಟ್ಟಿ ಅವರಿಗೆ ಇಡೀ ಬಸವನಗುಡಿ ಮಂಡಲದ ಪರವಾಗಿ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೇನೆ. ಬಸವನಗುಡಿ ವಿಧಾನಸಭಾ ಕ್ಷೇತ್ರ ಅಂತಂದ್ರೆ ಒಂದು ರೀತಿಯಲ್ಲಿ BJPಗೆ ಒಂದು ವಿಶೇಷವಾದ ಕ್ಷೇತ್ರ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರವೀಣ್ ಶೆಟ್ಟರಿಗೆ ನಮ್ಮೆಲ್ಲ ಸ್ನೇಹಿತರು, ಎಲ್ಲ ವಾರ್ಡಿನ ಕಾರ್ಯಕರ್ತರು, ಮಂಡಲದ ಕಾರ್ಯಕರ್ತರು ಇಷ್ಟು ದಿನ ನನಗೆ ಹೇಗೆ ಸಹಕಾರ ಕೊಟ್ಟರು ಅದೇ ರೀತಿಯಲ್ಲಿ ಅವ್ರಿಗೂ ಕೂಡ ಸಹಕಾರ ಕೊಟ್ಟು ನಮ್ಮ ನಾಯಕರಾಗ್ಬೋದು, ನಮ್ಮ ಶಾಸಕರು, ನಮ್ಮ ಸಂಸದರಾದ ತೇಜಸ್ವಿ ಸೂರ್ಯ ಅವರು, ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲ ಪ್ರತಿಯೊಬ್ಬರು ಕೂಡ ಅವರಿಗೆ ಸಹಕಾರ ನೀಡಿದ್ದಾರೆ.
ಅವರು ಈಗಾಗಲೇ ಆದಷ್ಟು ಜನಪರವಾದ ಕೆಲಸಗಳನ್ನ ಮಾಡ್ಕೊಂಬಂದಿದ್ದಾರೆ. ವಿಕಲಚೇತನರಿಗೆ ಗಾಡಿ ಕೊಡುವಂಥದ್ದು, ಮೆಡಿಕಲ್ ಕ್ಯಾಂಪ್ ಮಾಡೋವಂಥದ್ದು, ಕೋವಿಡ್ ಸಂದರ್ಭದಲ್ಲಿ ಅವ್ರು ಮಾಡಿ ಭಾಳ ಕೆಲಸಗಳು ಮಾಡಿದ್ದಾರೆ. ಆಂಬುಲೆನ್ಸ್ ಹಾಕಿದ್ದಾರೆ. ಸುಮಾರು ವಯೋವೃದ್ಧರಿಗೆಲ್ಲ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರನ್ನೆಲ್ಲ ಕರ್ಕೊಂಡೋಗಿ ವ್ಯಾಕ್ಸಿನೇಷನ್ಗಳು ಹಾಕಿದ್ದಾರೆ. ಹಾಗಾಗಿ ಅವರು ಸಮಾಜಮುಖ್ಯವಾದ ಕೆಲಸಗಳು ಆಗ್ಲಿಂದೂ ಮಾಡ್ಕೊಂಡ್ಬಂದಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಪಕ್ಷ ಗುರುತಿಸಿ ಅವ್ರನ್ನ ಇವತ್ತು ನಮ್ಮ ಬಸವನಗುಡಿ ಮಂಡಲದ ಅಧ್ಯಕ್ಷರಾಗಿ ಅವ್ರು ಆಯ್ಕೆ ಮಾಡಿದ್ದಾರೆ.
ಬದಲಾವಣೆ ಅನಿವಾರ್ಯ. ಇಡೀ ಒಂದು ವಾರ್ಡ್ ಮಟ್ಟದಿಂದ ಹಿಡಿದು, ಬೂತ್ ಮಟ್ಟದಿಂದ ಹಿಡಿದು ರಾಷ್ಟ್ರೀಯ ಮಟ್ಟದ ತನಕ ಎಲ್ಲ ಅಧ್ಯಕ್ಷರ ಬದಲಾವಣೆಯನ್ನ ಮಾಡಬೇಕು. ಬಸವನಗುಡಿನ ಅನೇಕ ಜನ ಅಧ್ಯಕ್ಷರ ಬಯಸಿದ್ರು, ಅಪ್ಲಿಕೇಶನ್ ಕೂಡ ಕೊಟ್ಟಿದ್ರು. ಎಲ್ಲವೂ ಕೂಡ ಪರಿಶೀಲನೆ ಮಾಡಿ ಒಬ್ಬರನ್ನೇ ಅಧ್ಯಕ್ಷರು ಮಾಡೋದು, ಮೂರ್ನಾಲ್ಕು ಅಧ್ಯಕ್ಷರು ಮಾಡೋಕ್ಕಾಗಲ್ಲ ದೃಷ್ಟಿಯಿಂದ ಇವತ್ತು ನಮ್ಮ ಪ್ರವೀಣ್ ಶೆಟ್ಟಿ ಅವರಿಗೆ ಅಧ್ಯಕ್ಷರನ್ನಾಗಿ ಮಾಡಿದೆ.
ಅಧ್ಯಕ್ಷರು ಬಂದಿದ್ದಾರೆ. ನಾನು ಕೂಡ ಮಂಡಲದ ಅಧ್ಯಕ್ಷನಾಗಿ ನಾನು ಮೊದಲು ಯುವ ಮೋರ್ಚಾದಲ್ಲಿ ಬೆಂಗಳೂರು ಮಹಾನಗರದ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ, ಮಂಡಲದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಬೇರೆ ಬೇರೆ ಜವಾಬ್ದಾರಿಗಳನ್ನು ನೋಡ್ಕೊಂಡು ಬಂದೆ. ಬಸವನಗುಡಿ ಮಂಡಲದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದು, ಸತ್ಯ ಅವರು ಅಧ್ಯಕ್ಷರಾಗಿದ್ದರು, ಅವರಿದ್ದರು, ಆಮೇಲೆ ಮಂಜುನಾಥ್ ಅವರಿದ್ದರು. ಎಲ್ಲರನ್ನೂ ಕೂಡ ನಾವು ಸ್ಮರಣೆ ಮಾಡ್ತಕ್ಕಂಥದ್ದಿದೆ. ಹಾಗಾಗಿ ಇದು ಒಂದು ಕುಟುಂಬ ಅನ್ನೋ ರೀತಿಯಲ್ಲೇ ಈಗಾಗಲೇ ಗಿರೀಶ್ ಅವರು ಮಾತಾಡಿ ಹೇಳಿದ್ರು. ಆ ಕುಟುಂಬದ ರೀತಿಯಲ್ಲಿ ನಾವೆಲ್ಲ ಮಾಡ್ಕೊಂಡು ಬಂದಿರೋದ್ರಿಂದ ವಿಶೇಷವಾಗಿ ಹೆಣ್ಮಕ್ಳು ಮನೆ ಒಳಗೆ ಎಷ್ಟೇ ಒತ್ತಡಗಳಿದ್ರೂ ಕೂಡ ಸಂಸಾರದ ಒಂದು ಒತ್ತಡಗಳನ್ನು ಬದಿಗೊತ್ತಿ ಇಲ್ಲ ಬಂದು ನಾವು ನಿಂತ್ಕೊಂಡು ಕೆಲಸ ಮಾಡ್ತೀವಿ, ನಾವು ಸಹಕಾರ ಕೊಡ್ತೀವಿ, ಇದನ್ನು ಮಾಡ್ತಾ ಬಂದಿದ್ದಾರಲ್ಲ. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಬಸವನಗುಡಿಯಲ್ಲಿ ಗಟ್ಟಿಯಾಗಿ ನಿಲ್ಲಲಿಕ್ಕೆ ಸಹಕಾರಿಯಾಗಿದೆ ಅಂದರೆ ಖಂಡಿತ ಇದರಲ್ಲಿ ಸಂದೇಹ ಇಲ್ಲ.